ನಾವು ದೇವರ ಮುಂದೆ ನಿಂತಾಗ ಅಥವಾ ಒಬ್ಬರನ್ನೊಬ್ಬರು ನೋಡಿದಾಗ ನಮಸ್ಕಾರ ಮಾಡ್ತೀವಿ. ಇದು ವೈಜ್ಞಾನಿಕ ಕೂಡ ಹೌದು. ಈ ನಮಸ್ಕಾರ ಮುದ್ರೆಯನ್ನು ಅಂಜಲಿ ಮುದ್ರೆ ಅಂತ ಕೂಡ ಕರಿತೀವಿ. ನಮಸ್ಕಾರ ಮಾಡೋದ್ರಿಂದ ಪಂಚತತ್ವಗಳು ಸಮತೋಲನ ಹೊಂದಿ ಶರೀರದ ಬಲ ಹೆಚ್ಚುತ್ತದೆ. ನಮ್ಮ ಅಂಗೈಯಲ್ಲಿರುವ ಕೇಂದ್ರ ಬಿಂದುಗಳು ಉತ್ತೇಜಿತವಾಗುವುದರಿಂದ ವಿದ್ಯುತ್ಕಾಂತೀಯ ಅಲೆಗಳು ದೇಹದಲ್ಲಿ ಸಂಚಾರವಾಗಿ ಎಲ್ಲಾ ಅಂಗಾಂಗಗಳು ಬಲಗೊಳ್ಳುತ್ತವೆ. ನಮ್ಮ ಬೆರಳು ತುದಿಗಳು ವಿದ್ಯುತ್ಕಾಂತೀಯ ಅಲೆಗಳನ್ನು ಹೊರಹಾಕುವ ಶಕ್ತಿಯ ಕೇಂದ್ರಗಳು. ನಾವು ಕೈ ಜೋಡಿಸಿದಾಗ ಎಡ ಮತ್ತು ಬಲ ಭಾಗಗಳ ನರಮಂಡಲದ ಕೇಂದ್ರ ಬಿಂದುಗಳು ಜೋಡಿಸಲ್ಪಡುತ್ತವೆ. ಮಿದುಳಿನ ಶಕ್ತಿ ಹೆಚ್ಚುತ್ತದೆ. ಪೀನಿಯಲ್ ಗ್ರಂಥಿಯನ್ನು ಉತ್ತೇಜನಗೊಳಿಸುತ್ತದೆ. ನಾವು ಬಾಗಿ ನಮಸ್ಕಾರ ಮಾಡೋದ್ರಿಂದ ನಮ್ಮ ಮನಸ್ಸಿನ ಶಾಂತಿ ಹೆಚ್ಚುತ್ತದೆ. ಪ್ರೀತಿ ಸದ್ಭಾವನೆಗಳು ಜಾಗೃತಗೊಳ್ಳುತ್ತವೆ. ತಲೆನೋವು ನಿವಾರಣೆಯಾಗುತ್ತದೆ. ನಮಸ್ಕಾರ ಮುದ್ರೆ ಪ್ರಾಕ್ಟೀಸ್ ಮಾಡುವವರಿಗೆ ತಲೆನೋವೇ ಬರಲ್ಲ. ನಮಸ್ಕಾರವನ್ನು ನಾವು ಚಿಕಿತ್ಸಾ ಮುದ್ರಾ ರೂಪದಲ್ಲಿ ಮಾಡಬೇಕಾದ್ರೆ ಬೆಳಗ್ಗೆ ಮತ್ತು ಸಾಯಂಕಾಲ ಹತ್ತತ್ತು ನಿಮಿಷ ನಾವು ಈ ಮುದ್ರೆಯನ್ನ ಮಾಡಬೇಕು. ಇನ್ನು ಆಶೀರ್ವಾದ ಮುದ್ರೆ ಬಗ್ಗೆ ಹೇಳ್ಬೇಕಂದ್ರೆ ಅಥರ್ವ ವೇದದಲ್ಲಿ ನಾವು ಯಾವಾಗ ಹಿರಿಯರ ಗುರುಗಳ ಪಾದ ನಮ್ಮ ಎರಡೂ ಕೈಗಳಿಂದ ಸ್ಪರ್ಶಿಸಿದಾಗ ನಾವು ಅವರ ಜ್ಞಾನ ಸ್ವೀಕಾರ ಮಾಡ್ತೀವಿ ಮತ್ತು ಅವರ ಬೋಧನೆಯನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುತ್ತೇವೆ ಅಂತ ಹೇಳಲಾಗಿದೆ. ವ್ಯಕ್ತಿಯೊಬ್ಬ ಬಗ್ಗಿ ನಮಸ್ಕರಿಸುವಾಗ ತಲೆಯ ಮೇಲೆ ಎರಡೂ ಕೈಗಳನ್ನಿಟ್ಟು ಆಶೀರ್ವಾದ ಮಾಡಬೇಕು. ಬಾಗಿ ನಮಸ್ಕಾರ ಮಾಡುವಾಗ ನಮ್ಮ ಎಡಗೈ ಎಡಗಾಲಿಗೆ ಮತ್ತು ಬಲಗೈ ಬಲಗಾಲಿಗೆ ಸ್ಪರ್ಶಿಸಬೇಕು. ಆವಾಗಲೇ ನಮಸ್ಕಾರ ಫಲಿಸುತ್ತದೆ ಮತ್ತು ಆಶೀರ್ವಾದವೂ ಕೂಡ ಫಲಿಸುತ್ತದೆ. ಯಾಕೆಂದ್ರೆ ಕೈಗಳಿಂದ ಶಕ್ತಿಯು ಪ್ರವಹಿಸಿ ಪರಸ್ಪರ ದೈಹಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯವು ಕೂಡ ಏನಂತಂದ್ರೆ ಇಲ್ಲಿ ಒಳ್ಳೆಯದಾಗುತ್ತದೆ. ನಾವು ಬಗ್ಗಿ ನಮಸ್ಕಾರ ಮಾಡುವಾಗ ನಮ್ಮ ತಲೆಗೆ ರಕ್ತ ಪ್ರವಾಹ ಹೆಚ್ಚಾಗುತ್ತದೆ. ನಮ್ಮ ಮಿದುಳಿಗೆ ಸಾಕಷ್ಟು ರಕ್ತ ಪೂರೈಕೆಯಾಗಿ ಮಿದುಳು ಚುರುಕುಗೊಳ್ಳುತ್ತದೆ. ಇವಾಗ ಹೇಳಿ, ನಮ್ಮ ಸಂಸ್ಕಾರಗಳು ವೈಜ್ಞಾನಿಕ ಕಾರಣ ಹೊಂದಿವೆ ತಾನೆ? ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.